Hi friends, welcome back to my channel.
Congratulations Janu, ಈ ರಾಜಂಗ್ ನೀನೆ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು.
ನಾನು ನಿಮ್ಮ ಪ್ರೀತಿಯ ಸುಮಾ. ಸೊ ಈಗ ಇಡ್ಲಿನ ಈಗ ನೀವೆಲ್ಲರೂ ಮಾಡಿರ್ತೀರ. ಸೊ ಇವು ಸಂಜೆದು ಸ್ವಲ್ಪ ಉಳಿದು ಬಿಟ್ಟಿರ್ತಾವೆ ಮನ್ಯಾಗ. ಇವನ್ನ ಏನು ಮಾಡ್ಬೇಕಂದ್ರೆ ಹಿಂಗೆ ಇಡ್ಲಿನ ನಾಲ್ಕು ಭಾಗ ಕಟ್ ಮಾಡಿ ಹಿಂಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಬಿಟ್ರಂದ್ರೆ ಸೇಮ್ ನಿಮ್ಗೇನು ಈ ವಡ ತಿಂತೀರಲ್ಲ ಅದೇ ಥರ ಇದು ಟೇಸ್ಟ್ ಅನಿಸ್ತೈತಿ. ಒಮ್ಮೆ ಮಾಡಿ ನೋಡ್ರಿ ನೀವು ಇಡ್ಲಿದು ಮಾಡಿ. ನಂಗೆ ಸಬ್ಸ್ಕ್ರೈಬ್ ಮರ ಮಾಡೋದು ಮರಿಬ್ಯಾಡ್ರಿ ಫ್ರೆಂಡ್ಸ, ಮತ್ತು ಶೇರ್ ಮಾಡೋದು ಶೇರ್ ಮಾಡೋದು ಮರಿಬ್ಯಾಡ್ರಿ ನಿಮ್ಮ ಫ್ರೆಂಡ್ಸಿಗೆ.
ಕಂಗ್ರಾಚುಲೇಷನ್ಸ್ ಜಾನು, ಈ ರಾಜಂಗ್ ನೀನೆ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು.
ನೋಡಿ ಒಮ್ಮೆ iddali fry ಮಾಡಿ ನೋಡಿ, ತುಂಬ ಅಂದ್ರೆ ತುಂಬ ಟೇಸ್ಟ್ ಆಗುತ್ತೆ. ಹುಡುಗರಂತೂ ಫುಲ್ಲು ಖಾಲಿನೇ ಮಾಡಿಬಿಡ್ತಾರೆ. ಸೊ ಭಾಳ ಅಂದ್ರೆ ಭಾಳ ಚಂದ ಆಗ್ತಾವು.
ದೇವರೇ,
ನೀವು ಒಮ್ಮೆ ಟ್ರೈ ಮಾಡಿರಿ.
ಇವಳು ಚಂದಿರನ ಕೊನೆ ಮಗಳೇ.
ಓಕೆ, ಬಾಯ್.
ದೇವರೇ, ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗ್.